ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel R V K ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ರಘುವರ್ಯ, ಹಾಗೆ ಸೌಜನ್ಯ ಫೈಲ್ಸ್ಗೂ ಕೂಡ ಸ್ವಾಗತ. ಇವತ್ತಿನ ದಿನ ಸೌಜನ್ಯ ಫೈಲ್ಸಲ್ಲಿ ನಾನು ಮಾತಾಡೋದಕ್ಕೆ ಅಂತ ಬಂದಿರತಕ್ಕಂಥ ವಿಷಯ ಯಾವುದ್ರ ಬಗ್ಗೆ ಅಂತಂದರೆ, ಒಬ್ಬರು ಖ್ಯಾತ ಯೂಟ್ಯೂಬರ್, ನೀವೆಲ್ಲ ಅವರ ವೀಡಿಯೋಸ್ಗಳನ್ನ ಮ್ಯಾಕ್ಸಿಮಮ್ ನೋಡಿರ್ತೀರ. ಯಾರು ನೋಡಿರ್ತಾರೆ ಅಂತಂದರೆ, ಸ್ವಲ್ಪ ಪವರ್ ಕನೆಕ್ಟೆಡ್ ಇರ್ತಕ್ಕಂಥ ಮಂದಿಗಳಿಗೆ ಯಾರು ಸಪೋರ್ಟ್ ಮಾಡ್ತಾ ಇರ್ತಾರಲ್ಲ, ಅಂಥ ಜನರು ಅವರ ವೀಡಿಯೋಸ್ನ ರೆಗ್ಯುಲರಾಗಿ ನೋಡ್ತಾ ಇರ್ತಾರೆ. ನ್ಯಾಯದ ಪರವಾಗಿ ನಿಂತಿರ್ತಕ್ಕಂಥ ಜನ ಯಾರೂ ಕೂಡ ಮ್ಯಾಕ್ಸಿಮಮ್ ಅವರ ವೀಡಿಯೋಗಳನ್ನ ನೋಡಲ್ಲ. ಅಂತ ಒಬ್ಬರು ಯೂಟ್ಯೂಬರ್ ಒಂದು ಮಾತನ್ನ ಹೇಳ್ತಾರೆ. ಅವರ ಹೆಸರನ್ನು ಕೂಡ ನಾನು ಹೇಳೋದಕ್ಕೆ ಹೋಗಲ್ಲ, ಆಮೇಲೆ ಅವರ ಚಾನಲ್ ಬಗ್ಗೆನೂ ನಾನು ಮಾತಾಡೋಕ್ಕೆ ಹೋಗಲ್ಲ. ಸೊ ಅದು ನನ್ನ ಚಾನಲ್ಗೆ ಎಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಅವ್ರು ಹೇಳಿರ್ತಕ್ಕಂಥ ಮಾತಿಗೆ ಒಂದು ಪ್ರತ್ಯುತ್ತರ ಕೊಡೋದಕ್ಕೆ ಅಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗಾದರೆ ಏನು ಮಾತಾಡಿರ್ಬೋದು ಆ ಖ್ಯಾತ ಯೂಟ್ಯೂಬರ್? ಆ್ಯಕ್ಚುಲಾಗಿ ನೋಡ್ಕೋಬೇಕಾದ್ರೆ ಅವರು ಅಷ್ಟೊಂದು ಪ್ರಖ್ಯಾತ ಯೂಟ್ಯೂಬರ್ ಏನಲ್ಲ, ಆದರೂ ನಾನು ಅವ್ರನ್ನ ರೆಸ್ಪೆಕ್ಟ್ ಕೊಟ್ಟು ಖ್ಯಾತ ಯೂಟ್ಯೂಬರ್ ಅಂತ ಕರಿತೀನಿ. ಅದು ನನ್ನ ದೊಡ್ಡ ಗುಣ ಅಲ್ಲ, ನನ್ನ ಒಂದು ಸಂಸ್ಕಾರ. ಏನಪ್ಪ ಅವ್ರು ಹೇಳಿರ್ತಕ್ಕಂಥ ಮಾತು ಏನಪ್ಪ ಅಂತಂದರೆ, ರೀ ಆಲ್ರೆಡಿ ಸೌಜನ್ಯ ಫೈಲ್ಸಲ್ಲಿ ಸೌಜನ್ಯಗೆ ಸಂಬಂಧಪಟ್ಟಂಥ ಒಂದು ವಿಷಯದಲ್ಲಿ ಆಲ್ರೆಡಿ ಸಂತೋಷ್ ರಾವ್ ಆರೋಪಿ ಅಂತ ಆಲ್ರೆಡಿ ಜೈಲು ವಾಸ ಅನುಭವಿಸಿ ಬಂದಿದ್ದಾಗಿದೆ. ಇವಾಗೇನೋ ಒಂದು ಟೆಂಪ್ರವಲ್ಲಿ ಅವರು ಬಿಡುಗಡೆಯಾಗಿ ಹೊರಗಡೆ ಬಂದಿದ್ದಾರೆ. ನೀವುಗಳೆಲ್ಲ ಹಿಂಗೆ ಆಡಿದ್ರೆ ಮತ್ತೆ ಅವರೇ ಹೊರಗ ಒಳಗಡೆ ಹೋಗೋ ಚಾನ್ಸಸ್ ಇರುತ್ತೆ. Because already ಎಲ್ಲ ಪ್ರೂಫ್ಗಳು, ಎಲ್ಲ ಪುರಾವೆಗಳು ಅವರ ಪರವಾಗಿದೆ, ಅವರನ್ನೇ ಅಪರಾಧಿ ಅಂತ ಪ್ರತಿಬಿಂಬಿಸ್ತಾ ಇದೆ. ಸೊ ಹಾಗಾಗಿ ನೀವು ಏನೇ ತಿಪ್ಪರ್ಲಾಗ ಹಾಕಿದ್ರು ಸಂತೋಷ್ ರಾವ್ ಆರೋಪಿ ಅನ್ನೋ ಒಂದು ಟ್ಯಾಗ್ಲೈನ್ನ ತೆಗಿಯೋಕ್ಕಾಗಲ್ಲ ಅನ್ನೋ ಒಂದು ಮಾತು. ಈ ಒಂದು ವಿಷಯದ ಬಗ್ಗೆ ನಾನು ಮಾತಾಡಬೇಕು. ಏನಪ್ಪಾ ಅಂತಂದ್ರೆ, ಆಲ್ರೆಡಿ ಎಲ್ಲ ಪ್ರೂಫ್ಗಳಿದೆ ಅಂತ ಹೇಳ್ತಾ ಇದ್ದಾರಲ್ವಾ, ಆ ಖ್ಯಾತ ಯೂಟ್ಯೂಬರ್ ಆಗಿರ್ಬೋದು, ಆ ಒಂದು ವಿಷಯದಲ್ಲಿ ತನಿಖೆ ನಡೆಸಿದಂಥ ಅಧಿಕಾರಿಗಳಾಗಿರ್ಬೋದು, ಅವ್ರುಗಳಿಗೆ ನಾನು ಈ ಒಂದು ವಿಡಿಯೋ ಮೂಲಕ ಒಂದು ವಿಡಿಯೋ ಬೈಟ್ನ ಇಟ್ಕೊಂಡು ಮಾತಾಡೋದಕ್ಕೆ ಬಂದಿದ್ದೀನಿ. ಏನಪ್ಪಾ ಅಂತಂದ್ರೆ, ಹೌದು ಪ್ರೂಫ್ಗಳಿದೆ. ಯಾವ ಯಾವ ಪ್ರೂಫ್ಗಳು? ಈಗ ನಾನೊಂದು ಇನ್ವೆಸ್ಟಿಗೇಷನ್ ಅಂತ ಶುರು ಮಾಡ್ತೀನಿ. ಒಂದು ಒಂದು ಕೇಸ್, ನನಗೂ ಕೂಡ ಒಂದು ಗೊತ್ತಿಲ್ಲದ ಒಂದು ಡೆಡ್ ಬಾಡಿ ಸಿಕ್ಕಿದೆ. ನಾನಲ್ಲಿ ಹೋಗ್ಬಿಟ್ಟು <clears throat> investigation ಮಾಡ್ತೀನಿ. ಯಾವ ರೀತಿ ಇನ್ವೆಸ್ಟಿಗೇಷನ್ ಮಾಡ್ತೀನಿ? ಎವ್ರಿಬಡಿ, ಎವ್ರಿ ಆಫೀಸರ್ ಆಗಲಿ, ಯಾರೇ ಡಿಟೆಕ್ಟಿವ್ಸ್ ಆಗಲಿ, ಆ ಒಂದು ತನಿಖೆ ಎಲ್ಲಿಂದ ಶುರು ಮಾಡ್ತಾರೆ? ಆ ಒಂದು ಜಾಗದಿಂದ, ಎಲ್ಲಿ ಸಿಕ್ತು ಅಲ್ಲಿಂದ ಶುರು ಮಾಡ್ತಾರೆ. ಅಲ್ಲಿ ಏನೇನು ಸಿಗ್ಬೋದು? ಫಸ್ಟ್ ಆಫ್ ಆಲ್ ಅಲ್ಲಿ ಆಲ್ರೆಡಿ ಒಂದು ಬಾಡಿ ಇತ್ತು ಅಂತಂದರೆ, ಸೊ ಆ ಒಂದು ಜಾಗದಲ್ಲಿ ಯಾವ ರೀತಿ ಶುರುವಾಗುತ್ತೆ ಅಂತಂದರೆ, ಮೊದಲು ಅವರ ಒಂದು ಮೇಲಿರ್ತಕ್ಕಂಥ ಫಿಂಗರ್ ಪ್ರಿಂಟ್ಸ್ ಆಗಿರ್ಬೋದು, ಅದಾದಮೇಲೆ ಅವರು ಅವ್ರಿಗೆ ಸಂಬಂಧಪಟ್ಟಂಥ ಬಟ್ಟೆಗಳು, ಥಿಂಗ್ಸ್, ಬ್ಯಾಗ್, ಮೊಬೈಲ್, ವ್ಯಾಲೆಟ್, ಈ ಒಂದಷ್ಟು ವಿಷಯಗಳಿರ್ತವೆ. ಈ ಒಂದಷ್ಟು ವಿಷಯಗಳನ್ನ ತುಂಬ ಕೇರ್ಫುಲ್ಲಾಗಿ ಕಲೆಕ್ಟ್ ಮಾಡ್ಕೊಂಡ್ಬರ್ತಾರೆ. ನಾನಾದರೂ ಅದನ್ನೇ ಮಾಡ್ತೀನಿ, ಯಾರಾದರೂ ಅದನ್ನೇ ಮಾಡ್ತಾರೆ. This is the procedure.
ಒಂದು ಪ್ರೂಫನ್ನು ಹುಡ್ಕೋಂಥ, ಒಂದು ಒಬ್ಬರು ಆರೋಪಿ ಒಬ್ಬರು ಅಪರಾಧಿನ ಹುಡ್ಕುವಂಥ ಒಂದು ಪ್ರೊಸೀಜರ್ ಇದು. ಸೊ ಯಾಕೆ ಅಂತಂದರೆ ಆ ಒಂದಷ್ಟು ಥಿಂಗ್ಸ್ ಮೇಲೆ, ಆ ಒಂದಷ್ಟು ಬಟ್ಟೆಗಳ ಮೇಲೆ, ಅಲ್ಲಿ ಸಿಗ್ತಕ್ಕಂಥ ಪ್ರೂಫ್ಗಳ ಮೇಲೆ ಆ ಒಂದು ಫಿಂಗರ್ ಪ್ರಿಂಟ್ ಅಂತ ಇರುತ್ತೆ. ಸೊ ಅದನ್ನು ಕಲೆಕ್ಟ್ ಮಾಡ್ತಾರೆ. ಅದನ್ನು ಹೊರತುಪಡಿಸಿ ಏನೇನು ಮಾಡ್ಬೋದು, ಅಲ್ಲೇನಾದರೂ ಸಿ ಸಿ ಕ್ಯಾಮ್ರಾಸ್ ಇದ್ದರೆ, ಯಾನೋ ಅಲ್ಲಿ ನಡೆದಿದ್ದ ಕಾಡಲ್ಲಿ ಸಿಕ್ಕಿದ್ದು ಕಾಡಲ್ಲಿ ಅಲ್ಲೆಲ್ಲ ಸಿ ಸಿ ಕ್ಯಾಮ್ರಾಸ್ ಎಲ್ಲಿ ಬರುತ್ತೆ? Okay, leave it. C C camera ಬೇಡ, ಆ ಒಂದು ಜಾಗದಲ್ಲಿ ಬೇಡ. Because C C ಕ್ಯಾಮ್ರಾನ ಇಲ್ಲ ಅಂತ ಆಲ್ರೆಡಿ ಅವರು ಪ್ರೂವ್ ಮಾಡೋವಂಥ ಒಂದಷ್ಟು ಸಾಧ್ಯತೆಗಳು ಆಲ್ರೆಡಿ ಕಾಣಿಸ್ತಾ ಇದೆ. Because ಮುಂಚೆ ಸಿ ಸಿ ಕ್ಯಾಮ್ರಾಗಳು ಇತ್ತು ಅನ್ನೋ ಒಂದು ಮಾತಿನ ಚಕಮಕಿ ನಡೀತಾ ಇತ್ತು. ಆದರೆ ಈಗ ಇತ್ತೀಚೆಗೆ ಇವ್ರು ಹೇಳ್ತಕ್ಕಂಥ ಜಾಗಗಳಲ್ಲಿ ಸಿ ಸಿ ಕ್ಯಾಮ್ರಾನೇ ಇರಲಿಲ್ಲ ಅನ್ನೋ ಒಂದು ಮಾತುಕತೆ ಬರ್ತಾ ಇದೆ. ಸೊ ಹಾಗಾಗಿ ಸಿ ಸಿ ಕ್ಯಾಮ್ರಾದ ವಿಷಯಕ್ಕೆ ತಂಟೆಗೆ ಹೋಗಲೇಬೇಡಿ ಅನ್ನೋ ಒಂದು ಟೈಮ್ ಬಂದರೂ ಅದು ಆಶ್ಚರ್ಯ ಇಲ್ಲ. ಸೊ ಹಾಗಾಗಿ ಈಗ ನಾನು ನಮ್ಮ ಕೈಯಲ್ಲಿ ಇರ್ತಕ್ಕಂಥ ಒಂದು, ನಾನು ಫಸ್ಟ್ ಒಂದು ಆಪ್ಷನ್ ಹೇಳಿದ್ನಲ್ಲ, ಯಾವುದು? ಫಿಂಗರ್ ಪ್ರಿಂಟ್. ಆ ಒಂದು ಫಿಂಗರ್ ಪ್ರಿಂಟ್ ಆಪ್ಷನ್ಗೆ ಬರೋಣ. ಈಗ ಸಂತೋಷ್ ರಾವ್ ಆರೋಪಿ ಆಗಿದ್ದಿದ್ರೆ, ಆರೋಪಿನೇ ಆಗಿದ್ದಿದ್ರೆ ಅಫ್ಕೋರ್ಸ್ ಅಷ್ಟು ಬಟಾ ಬೈಲಲ್ಲಿ ಒಂದು ಕಾಡಲ್ಲಿ ಸಿಕ್ಕಿರ್ತಕ್ಕಂಥ ಆ ಒಂದಷ್ಟು ಥಿಂಗ್ಸ್ ಮೇಲೆ ಫಿಂಗರ್ ಪ್ರಿಂಟ್ ಇರಬೇಕಲ್ಲ. ಏನು ಸಿಕ್ಕಿಲ್ಲ ರೀ, ಅದು ಇದು ಇಲ್ಲ. ಯಾರು ಯಾರು ಹೇಳಿದ್ದು? ಅವರ ಮೇಲೆ ಬಟ್ಟೆ ಕೂಡ ಇತ್ತು, ಒಂದಷ್ಟು ತುಂಡು ಬಟ್ಟೆಗಳು ಕೂಡ ಇತ್ತಂತೆ. ಆದರೂ ಕೂಡ ಆ ತುಂಡು ಬಟ್ಟೆಗಳನ್ನ ಕೂಡ ಇವರು ಕಲೆಕ್ಟ್ ಮಾಡ್ಕೊಂಡಿಲ್ಲ. Because ಏನಕ್ಕೆ ಅಂತಂದ್ರೆ ಆ ತುಂಡು ಬಟ್ಟೆಗಳನ್ನ ಕಲೆಕ್ಟ್ ಮಾಡ್ಕೊಂಡ್ರೆ ಅದ್ರ ಮೇಲೆ ಇರ್ತಕ್ಕಂಥ ಫಿಂಗರ್ ಪ್ರಿಂಟಿಂದ ಸಿಕ್ಕಾಕೋತಾರೆ ಅಂತ. ಯಾರು ಯಾರನ್ನ ಸೇಫ್ ಮಾಡೋದಕ್ಕೆ ಅಂತ ಓಡಾಡ್ತಾ ಇದ್ರು ಅವ್ರು ಸಿಗಾಕೊಂಡ್ಬಿಡ್ತಾರೆ ಅಂತೇಳಿ ಆ ಒಂದು ವಿಷಯದಲ್ಲಿ ತನಿಖೆ ನಡೆಸಿದಂಥ ದೊಡ್ಡ ವ್ಯಕ್ತಿಗಳು ಅಲ್ಲಿ ಸಿಗ್ತಕ್ಕಂಥ ಥಿಂಗ್ಸ್ ಥಿಂಗ್ಸ್ಗಳು ಮತ್ತು ಆಮೇಲೆ ಬಟ್ಟೆ, ಒಳ ಉಡುಪು ಇವೆಲ್ಲದನ್ನು ಕೂಡ ಅವರು ಸ್ಮ್ಯಾಶ್ ಮಾಡ್ತಾರೆ. ಹಾಗಾದರೆ ಸಾಕ್ಷಿಗಳಿಗೆ ಸಂತೋಷ್ ರಾವ್ ಆರೋಪಿ ಅನ್ನೋದಕ್ಕೆ ಈ ಅಧಿಕಾರಿಗಳಿಗೆ ಏನು ಸಾಕ್ಷಿಗಳು ಸಿಕ್ತು? ಏನು ಸಾಕ್ಷಿಗಳು ಸಿಕ್ತು ಗೊತ್ತಾ? ಅಲ್ಲಿ ಫಸ್ಟ್ ಆಫ್ ಆಲ್ ಆ ಒಂದು ಜಾಗದಲ್ಲಿ ಒಳ ಉಡುಪು ಇತ್ತು, ಒಳ ಉಡುಪಿತ್ತು, ಆಮೇಲೆ ಮೈ ಮೇಲಿನ ಬಟ್ಟೆ ಇತ್ತು, ತುಂಡಾದ ಬಟ್ಟೆ ಇತ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ಇವೆಲ್ಲ ಬೇಡ ಗುರು, ಅದ್ರ ಬಗ್ಗೆ ನಾವು ಮಾತಾಡೋದೇ ಬೇಡ ಬೇಡ. ಈ ಒಂದು ವಿಷಯದಲ್ಲಿ ಇಡೀ ಕರ್ನಾಟಕಕ್ಕೆ, ಇಡೀ ಆ ಒಂದು ಜಾಗದ ಸಮೂಹಕ್ಕೆ, ಅಲ್ಲಿ ನೋಡಿದಂಥವ್ರಿಗೆ ಪ್ರತಿಯೊಬ್ಬರಿಗೂ ಗೊತ್ತಿರೋದೇನಪ್ಪ ಅಂತಂದರೆ, ಒಂದು ಮರಕ್ಕೆ ಸೌಜನ್ಯ ಧರಿಸಿದಂಥ ಒಂದು I D ಕಾರ್ಡಿಂದ ಕಟ್ ಹಾಕಿರ್ತಾರೆ. ಇದೆಲ್ಲರಿಗೂ ಗೊತ್ತು, ಹೌದಲ್ವಾ? ಸೊ ಒಂದು I D ಕಾರ್ಡಿಂದ ಕಟ್ ಹಾಕ್ತಾರೆ ಅಂತಂದರೆ ಅದು ಯಾವುದೋ ಮಂತ್ರ ತಂತ್ರದಿಂದ ಆಗಿರಲ್ಲ, ತನ್ನ ಕೈಗಳಿಂದನೇ, ತನ್ನ ಕೈಗಳನ್ನ ಬಳಸಿನೇ ಕಟ್ಟಿರ್ಬೇಕಲ್ಲ. ಹಾಗಾದರೆ ಆ I D card ಮೇಲೆ ಫಿಂಗರ್ ಪ್ರಿಂಟ್ ಇರಬೇಕಲ್ಲ, ಕಲೆಕ್ಟ್ ಮಾಡ್ಕೊಳ್ಳಿ. ಯಾಕೆ ಆ I D card ಇಲ್ವಾ? ಅದನ್ನು ಕಳ್ಕೊಂಡ್ಬಿಟ್ರಾ?
ಯಾಕೆ? ಸೊ ನಾನು ಈ ಒಂದು ವಿಷಯದಲ್ಲಿ ಮಾತಾಡಕ್ಕೆ ಬಂದಿದ್ದೇನಪ್ಪ ಅಂತಂದರೆ, ಸಂತೋಷ್ ರಾವ್ ಆರೋಪಿ ಅನ್ನುವಂಥ ವಿಷಯ ಕನ್ಫರ್ಮ್ ಆಗಿದ್ದೇ ಆದರೆ, ನೀವು ಹೇಳ್ತಕ್ಕಂಥ ವಿಷಯದ ಪ್ರಕಾರ, ನೀವು ಹೇಳ್ತಕ್ಕಂಥ ರೂಟಲ್ಲೇ ನಾವು ಬರೋದಾದರೆ, ಸಂತೋಷ್ ರಾವ್ ಆರೋಪಿ ಅನ್ನೋದೇ ಆದರೆ, ಆ ಒಂದು I D card ಇತ್ತಲ್ಲ ಸ್ವಾಮಿ, ಅದನ್ನು ತೊಗೊಂಡ್ಬನ್ನಿ. ಅದ್ರ ಮೇಲೆ ಫಿಂಗರ್ ಪ್ರಿಂಟ್ಗಳಿರುತ್ತೆ, ತೆಗೆದಾಕಿ ಹೊರಗಡೆ ಶುರು ಮಾಡಿ. ನಾನು ಹೇಳ್ತಾ ಇರೋದು ನಮ್ಮ ಕೆಲಸಕ್ಕೆ ಈಸಿ ಆಗುತ್ತೆ ಅಂತಲ್ಲ, ನಿಮಗೆ ಈಸಿ ನಿಮ್ಗೆ ಈಸಿ ಆಗುತ್ತಲ್ಲ. ಯಾರಿಗೆ ನೀವು ಸಪೋರ್ಟ್ ಮಾಡ್ತಾ ಇದ್ದೀರೋ ಅವ್ರಿಗೆ ಈಸಿ ಆಗುತ್ತೆ. ಸಿಂಗಲ್ ಕಣ್ರಿ, ಒಂದೇ ಒಂದು ಕೆಲಸ. ಈ ಒಂದು ಕೆಲಸ ಮಾಡಿದ್ರೆ ಮುಗ್ದೋಯ್ತು. ಇಷ್ಟು ಜನ ಹೋರಾಟಗಾರರು ಹೋರಾಟ ಮಾಡೋದಿಲ್ಲ, ನಾವು ನಂಬ್ಕೊಂಡ್ಬಿಡ್ತೀವಪ್ಪ. ಆ ಒಂದು I D card ಮೇಲೆ ಯಾರ ಫಿಂಗರ್ ಪ್ರಿಂಟ್ ಇರುತ್ತೋ ಅವರೇ ಆರೋಪಿ ಅಂತ ನಾವು ಒಪ್ಕೋತೀವಿ. ಹ್ಞೂ ಇದು ಖ್ಯಾತ ಯೂಟ್ಯೂಬರ್ ಅಷ್ಟಿಗೆ ಅಷ್ಟಕ್ಕೆ ಅಲ್ಲ, ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ, ಆರೋಪಿಗಳಿಗೆ ಸಪೋರ್ಟ್ ಮಾಡ್ಕೊಂಡು ಯಾರ್ಯಾರೆಲ್ಲ ವೀಡಿಯೋ ಮಾಡ್ತಾ ಇದ್ದಾರೆ ಅವ್ರುಗಳಿಗೆ ಈ ಒಂದು ವಿಡಿಯೋ ಅರ್ಪಣೆ. ಈ ಒಂದು ವಿಷಯ ನಾನು ಈ ರೀತಿ ಚರ್ಚೆ ಕೂರೋದಕ್ಕೆ ಕಾರಣ ಏನಪ್ಪ ಅಂತಂದರೆ, ಈ ಒಂದು ವಿಷಯದ ಬಗ್ಗೆ ಆ ಒಂದು ಇನ್ಸಿಡೆಂಟ್ ನಡೆದ ಮೇಲೆ ಗಿರೀಶ್ ಮಠಾಣ ಸರ್ ಒಂದು ಮತ್ತೆ ಅವರು ವಾಪಸ್ ಆ ಒಂದು ವಿಷಯದ ಬಗ್ಗೆ ಅವರು ರೀ ಇನ್ವೆಸ್ಟಿಗೇಷನ್ ಥರ ಮಾಡ್ತಾರೆ. ಸೊ ಆಗ ಆ ಒಂದು ಇನ್ವೆಸ್ಟಿಗೇಷನ್ ಟೈಪ್ ಮಾಡಿದಾಗ ಅವ್ರಿಗೆ ಸಿಕ್ಕಂಥ ಒಂದಷ್ಟು, ಅವರು ಬಂದಂಥ ಒಂದಷ್ಟು, ಅವರ ಒಂದು ಮೈಂಡ್ ಸೆಟ್ಟಲ್ಲಿ ಬಂದಂಥ ಒಂದಷ್ಟು ವಿಷಯಗಳಲ್ಲಿ ಇದು ಒಂದು finger print, I D card ಮೇಲೆ ಫಿಂಗರ್ ಪ್ರಿಂಟ್ ಇರಬೇಕಿತ್ತಲ್ಲ. ಅದರಲ್ಲೂ ಅಲ್ಲಿ ಅವ್ರು ಧರಿಸಿದ್ದು ನೈಲಾನ್ ಕ್ಲಾತ್. ಆ ಒಂದು I D ಕಾರ್ಡ್ನ ಒಂದು ಬ ಇದಿರುತ್ತಲ್ವ ಟ್ಯಾಗ್ ಬಂದು ನೈಲಾನಿಂದ ಮಾಡಿತ್ತು. ಸೊ ನೈಲಾನ್ ಮೇಲೆ ಆರಾಮ್ಸೆ ಫಿಂಗರ್ ಪ್ರಿಂಟ್ ಕೂರುತ್ತೆ, ಜಸ್ಟ್ ಟಚ್ ಮಾಡಿದ್ರೂ ಕೂರುತ್ತೆ. ಬಟ್ಟೆಗಳ ಮೇಲೆ ಅಷ್ಟು ನೀಟಾಗಿ ಕೂರದೇ ಇರ್ಬೋದು, ಕೆಲವೊಂದು ಕ್ಲಾತ್ ಮೇಲೆ ಕೂರದೇ ಇರ್ಬೋದು, ಆದರೆ ಆ ಒಂದು ನೈಲಾನ್ ಮೇಲೆ ಆರಾಮ್ಸೆ ಕೂರುತ್ತೆ, ನೀಟಾಗಿ ಕಾಣಿಸುತ್ತೆ. ಜಸ್ಟ್ ಟಚ್ ಮಾಡಿ ನೀವು ಹಿಂಗೆ ತೆಗೆದ್ರೂ ಕೂಡ ಅಲ್ಲಿ ಒಂದು ಫಿಂಗರ್ ಪ್ರಿಂಟ್ ಇದಾಗುತ್ತೆ. ಅಂಥದ್ರಲ್ಲಿ ಅಷ್ಟೊಂದು ಟೈಟಾಗಿ ಕಟ್ಟಿ ಹಿಡ್ಕೊಂಡು ಬಿಗ್ದು ಎಲ್ಲ ಮಾಡಿದ್ರು ಕೂಡ ಆ ಒಂದು ನೈಲಾನ್ ಟ್ಯಾಗ್ ಮೇಲೆ ಆ ಒಂದು ನೈಲಾನ್ ಟ್ಯಾಗ್ ಮೇಲೆ ಫಿಂಗರ್ ಪ್ರಿಂಟ್ ಇಲ್ಲ ಅಂತಂದರೆ ಸ್ವಲ್ಪ ಥಿಂಕ್ ಮಾಡಿ ನೋಡಿ, ಯಾರು ಯಾರನ್ನ ಸೇಫ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ ಅಂತ. ಸೊ ಸ್ನೇಹಿತರೆ, ಈ ಒಂದು ವಿಷಯದ ಬಗ್ಗೆ ನಮ್ಮ ಗಿರೀಶ್ ಮಠಣ್ ಸರ್ ಮಾತಾಡಿರ್ತಕ್ಕಂಥ ಒಂದು ವಿಡಿಯೋ ಕೂಡ ಇದೆ. ಇಷ್ಟೆಲ್ಲ ಮಾತಾಡಿ ನಾನು ಅವ್ರ ಬಗ್ಗೆ ಒಂದು ವಿಡಿಯೋ ಹಾಕ್ಲಿಲ್ಲ ಅಂತಂದರೆ ನಿಮ್ಗೆ ಬೇಜಾರಾಗುತ್ತೆ. ಸೊ ಹಾಗಾಗಿ ಆ ಒಂದು ವಿಷಯದ ಬಗ್ಗೆ ಒಂದು ವಿಡಿಯೋ ಇದೆ, ಅದನ್ನು ನೋಡ್ಕೊಂಬನ್ನಿ, ಆಮೇಲೆ ಮಾತಾಡೋಣ.
ಸೌಜನ್ಯ ಪ್ರಕರಣದಲ್ಲಿನೂ ಕೂಡ ನಾನು ಇದನ್ನು ಮಾಡಿದ್ದೀನಿ, ರಿಕ್ರಿಯೇಷನ್ ಮಾಡಿದ್ದೀನಿ, ಕ್ರೈಮ್ ಸೀನ್ ರಿಕ್ರಿಯೇಷನ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಆ್ಯಕ್ಚುಲಿ ಅದನ್ನು ಮಾಡಬೇಕು. I O ಆದಂಥವ್ರು ಕ್ರೈಮ್ ಸೀನನ್ನು ಒನ್ಸ್ ಅಗೇನ್ ರಿಕ್ರಿಯೇಷನ್ ಮಾಡಿದರೆ ಗೊತ್ತಾಗತ್ತೆ. ಆ ಜಾಗದಲ್ಲಿ ನಿಂತ್ಕೊಂಡು ನಾನು ಮಾಡಿ ವಿಡಿಯೋ ಮಾಡಿ ಸ್ಕ್ರೀನಲ್ಲಿ ಹಾಕಿ ತೋರಿಸಿದ್ದೀನಿ.
ಸೌಜನ್ಯದ್ದು ಟ್ಯಾಗ್ ಇತ್ತಲ್ಲ,
ಹ್ಮ್ I D hmm hmm
I D tag, nylon tag, nylon tag ಮೇಲೆ ಭಾಳ ಬೇಗ ಫಿಂಗರ್ ಪ್ರಿಂಟ್ ಕುಂದಿರ್ತದೆ. ಈ ಕಾಟನ್ ಮೇಲೆ ಅಷ್ಟು ಕಷ್ಟ ಆಗುತ್ತೆ.
ಹ್ಮ್
ಇಲ್ಲಿ ನಾ ಹಿಂಗೆ ಮುಟ್ಟಿದ್ರೆ ಇಲ್ಲೂ ಕೂಡ ಫಿಂಗರ್ ಪ್ರಿಂಟ್ ಬರ್ತದೆ, ಬಟ್ not ಅಷ್ಟೊಂದು ಅಕ್ಯುರೇಟ್ ಆಗಿ ಬರಲ್ಲ.
ಹ್ಮ್
ಬಟ್ ನೈಲಾನ್ ಟ್ಯಾಗ್ ಮೇಲೆ ಬರ್ತದೆ. ಮತ್ತು ಪ್ಲಾಸ್ಟಿಕ್ I D ಇರ್ತದೆ, ಅದು ಪ್ಲಾಸ್ಟಿಕ್ ಇರ್ತದೆ, ಅದ್ರ ಮೇಲೆ ತುಂಬ ಒಳ್ಳೆ ಫಿಂಗರ್ ಪ್ರಿಂಟ್ ಇಂಪ್ರೆಷನ್ ಭಾಳ ಬೇಗ ಸಿಗ್ತದೆ.
ಹ್ಮ್
ಎಫ್ ಎಸ್ ಎಲ್ನವ್ರಿಗೆ ಗೊತ್ತು, ಅದು ಪೌಡರ್ ಹಾಕಿ ತೆಗಿತಾರೆ.
ಹ್ಮ್
ಫಿಂಗರ್ ಪ್ರಿಂಟೇ ತೆಗೆದಿಲ್ಲ ಸೌಜನ್ಯ I ಡಿದ್ದು ಫಿಂಗರ್ ಪ್ರಿಂಟ್ ಇರ್ತದಲ್ಲ.
ಹ್ಮ್ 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 ಹ್ಮ್
ಸಂತೋಷ್ ರಾವ್ ಇದ್ರೆ ತೋರ್ಸಪ್ಪ ನೀವು.
ಹ್ಮ್.
I not defending Santosh Rao. Santosh Rao ಇದ್ರೆ ಅವ್ನು ಹಿಡ್ಕೊಂಡಿರ್ತಾನಲ್ಲ, ಅತ್ಯಾಚಾರ ಆಗಿದೆ ಮತ್ತು ಅವ್ಳು ಇದ್ರ ಮೇಲೆ ಇದನ್ನ ಇದ್ರೆ ಅದು ಟಚ್ ಬಂದೇ ಬರ್ತಿರ್ತದೆ.
ನೋಡಿದ್ರಲ್ಲ ಸ್ನೇಹಿತರೆ, ಆ ಒಂದು ವಿಡಿಯೋದಲ್ಲಿ ಇದ್ದಂಥ ಪ್ರೂಫ್ ಏನಪ್ಪ ಅಂತಂದರೆ, ನಮ್ಮ ಗಿರೀಶ್ ಮಠಾಣ ಸರ್ ವಾಪಸ್ ಮತ್ತೆ ಆ ಒಂದು ರೀ ಇನ್ವೆಸ್ಟಿಗೇಷನ್ ಅಂತ ಶುರು ಮಾಡಿ ಅವ್ರು ಮಾಡಿದಾಗ ಅವರ ಒಂದು ಸ್ಟೈಲಲ್ಲಿ ಅದನ್ನು ಒಂದು ವೇ ಆಫ್ ಏನಾದರೂ ಐಡೆಂಟಿಫೈ ಆಗ್ತಕ್ಕಂಥ ಒಂದಷ್ಟು ಪ್ರೂಫ್ಗಳು ಸಿಗುತ್ತಾ ಅಂತ ಅವರು ಚೆಕ್ ಮಾಡೋದಕ್ಕೆ ಆ ಒಂದು ಪ್ರೊಸೀಜರ್ನ ಮಾಡಿದ್ದಾರೆ, ಮಾಡಿಸಿದ್ದಾರೆ. ಆ ಒಂದು ವಿಷಯದಲ್ಲಿ ಕಂಡು ಬಂದಿದ್ದು ಅಲ್ಲಿ ಇದ್ದದ್ದು ನೈಲಾನ್ ಟ್ಯಾಗ್ ಸೌಜನ್ಯ ಬಳಸ್ತಾ ಇದ್ದಿದ್ದು. ಸೊ ನಾನು ಆವಾಗಲೇ ಹೇಳ್ದೆ, ನೈಲಾನ್ ಟ್ಯಾಗ್ ಮೇಲೆ ಈಸಿಲಿ ಕೂರುತ್ತೆ ಫಿಂಗರ್ ಪ್ರಿಂಟ್ ಅಂತ. ಆದರೂ ಇವ್ರು ಹೇಳ್ತಾರೆ ಫಿಂಗರ್ ಪ್ರಿಂಟ್ ಇಲ್ಲ. ಫಿಂಗರ್ ಪ್ರಿಂಟ್ ಇಲ್ಲದೆ ಆ ಥರದೊಂದು ಕೆಲಸ ನಡೆಯುತ್ತೆ ಅಂತ ನೀವುಗಳು ಯಾರಾದರೂ ನಂಬ್ತೀರಾ ಅನ್ನೋದಾದರೆ ಅದನ್ನು ಹೌದು ನಾನು ನಂಬ್ತೀನಿ ಅಂತ ನೀವು ಕಮೆಂಟ್ ಹಾಕಿ. ನೀವು ನಂಬ್ತೀರಾ ಅನ್ನೋದಾದರೆ ದಯವಿಟ್ಟು ನೀವು ಆ ಥರದೊಂದು ಕೆಲಸನ ಮಾಡಿ ತೋರಿಸಿ, ಗೊತ್ತಾಗುತ್ತೆ. ಯಾ ನಿಮ್ಗೆ ಈಸಿ ಅಲ್ವಾ? ಈಗ ಈಗ ಆ ಥರದೊಂದು ಫಿಂಗರ್ ಪ್ರಿಂಟೇ ಸಿಗದೆ ಈ ಥರದ್ದೊಂದು, ಅದು ಏನೋ ಸಣ್ಣ ಪುಟ್ಟ ಕೆಲಸ ಅಲ್ಲ, ಆ ಒಂದು ಕೆಲಸ ಏನು ಅಂತ ನಾನು ಎಕ್ಸ್ಪ್ಲೇನ್ ಮಾಡಲ್ಲ. ಆ ಥರದೊಂದು ಕೆಲಸ ನಡೆಯುತ್ತೆ ಅನ್ನೋದಾದರೆ ಆ ಥರ ಎವ್ರಿಬಡಿ ಮಾಡ್ತಾರೆ, ಪ್ರತಿಯೊಬ್ಬರು ಮಾಡ್ಕೊಂಡು ಹೋಗ್ತಾರೆ, ಹೌದಲ್ವಾ? ಸ್ವಲ್ಪ ಥಿಂಕ್ ಮಾಡಿ ನೋಡಿ, ಇಲ್ಲಿ ಯಾರು ಯಾರನ್ನ ಸೇಫ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ ಅಂತ. ನಾನು ಆ ಯೂಟ್ಯೂಬರ್ಸ್ಗೆ, ಖ್ಯಾತ ಯೂಟ್ಯೂಬರ್ಸ್ಗೆ ಅಷ್ಟೇ ನಾನು ಈ ಒಂದು ವಿಡಿಯೋ ಮಾಡಿದ್ದೀನಿ ಅಂತಲ್ಲ, ದೊಡ್ಡವ್ರ ಪರವಾಗಿ ಯಾರ್ಯಾರು ಸಪೋರ್ಟಿವ್ ಆಗಿ ವೀಡಿಯೋಸ್ಗಳನ್ನ ಮಾಡ್ತಾ ಇದ್ದಾರೆ ಅವ್ರುಗಳಿಗೆ ನಾನು ಒಂದು ಸಮಜಾಯಿಷಿ ಕೊಡೋದಕ್ಕೆ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರ ಮೇಲೂ ಕೋಪ ಮಾಡಿಕೊಂಡು, ಯಾರ ಮೇಲೂ ಸಿಟ್ಟು ಮಾಡಿಕೊಂಡು, ಯಾರ ಮೇಲೂ ದ್ವೇಷ ಮಾಡ್ಕೊಂಡು ನನಗೆ ಏನಾಗಬೇಕಾಗಿಲ್ಲ. ನನ್ನ ಉದ್ದೇಶ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಅಷ್ಟೇ. ಸೊ ಈ ಒಂದು ವಿಷಯದ ಬಗ್ಗೆ ಸೌಜನ್ಯ ಫೈಲ್ಸಲ್ಲಿ ಈ ಒಂದು ವಿಡಿಯೋ ಮಾಡಿದ್ದು ಈ ಒಂದು ಉದ್ದೇಶಕ್ಕೇ. ಯಾರಿಗಾದರೂ ಇದರಿಂದ ಹರ್ಟ್ ಆಗಿದ್ದರೆ ದಯವಿಟ್ಟು ಕ್ಷಮಿಸಿ. ಸಬ್ಸ್ಕ್ರೈಬರ್ಸ್ ಯಾರ್ಯಾರಿದ್ದೀರಾ ನೀವು ಇನ್ನಷ್ಟು ಜನಗಳಿಗೆ ಈ ಥರದೊಂದು ಒಂದಷ್ಟು ವಿಷಯಗಳನ್ನ ಶೇರ್ ಮಾಡ್ತಾ ಹೋಗಿ. ಸೌಜನ್ಯ ಫೈಲ್ಸ್ ವಿಷಯಗಳು ಒಂದಷ್ಟು ಜನಕ್ಕೆ ಶೇರ್ ಆಗ್ತಾ ಆಗ್ತಾ ಸಾಕಷ್ಟು ಜನಕ್ಕೆ ಸತ್ಯ ಅನ್ನೋದು ಗೊತ್ತಾಗಲಿ ಅಂತ ನನ್ನ ಒಂದು ಅನಿಸಿಕೆ ಅಷ್ಟೇ. ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರಿಗಾದರೂ ಏನಾದರೂ ಅನಿಸಿದ್ರೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳಿ, ನಾನು ಅಲ್ಲಿ ರಿಪ್ಲೈ ಮಾಡ್ತೀನಿ. ಮತ್ತು ಹೊಸ ವಿಷಯಗಳೇನಾದರೂ ಸಿಕ್ಕಿದ್ರೆ ಅದನ್ನು ತಗೊಂಡು ನಾನು ಸೌಜನ್ಯ ಫೈಲ್ಸಲ್ಲಿ ಮತ್ತೊಮ್ಮೆ ನಿಮ್ಮ ಮುಂದೆ ಬರ್ತೇನೆ. ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಧನ್ಯವಾದಗಳು.